Continual engagement with the Quad. In fact, there's already been talks on a trip for the next Quad meeting. Earlier this year, I traveled to Japan and had the chance to meet with the Prime Minister of Japan. They're part of the Quad, and they've also emphasized the important relationship that we must continue to build on. On your earlier point of joint troop exercises, those continue to occur, and we would fully encourage that to grow. Just last week, 500 Indian troops trained with our troops in Alaska. That is a great thing. So in spite of this little hiccup that we have had over tariffs, our relationship is much stronger. It's built on many more decades. And so I will do everything in my power, should I be confirmed, to enhance that.
Yeah, thank you.
ನಮಸ್ಕಾರ ಸ್ನೇಹಿತರೆ, ಯುಎಸ್ ಭಾರತವನ್ನು ನಿರಂತರವಾಗಿ ಒತ್ತಡಕ್ಕೆ ಒಳಪಡಿಸಲು ಪ್ರಯತ್ನ ಮಾಡಿತ್ತು. ಟ್ರಂಪ್ನಿಂದ ಹಿಡಿದು ಮಾರ್ಕೋ ರುಬಿಯೋ, ಅಮೆರಿಕದ ವಾಣಿಜ್ಯ ಸಚಿವೆ ಎಲ್ಲರೂ ಒಂದಾದ ಮೇಲೊಂದು ಹೇಳಿಕೆಗಳನ್ನು ನೀಡಿ ಭಾರತವನ್ನು ಒತ್ತಡಕ್ಕೆ ತರುವ ಕೆಲಸ ಮಾಡಿದ್ದರು. ಭಾರತ ಕ್ಷಮೆ ಕೇಳಬೇಕೆಂದು ಕೂಡ ಹೇಳಿಕೆಗಳು ಬಂದಿದ್ದವು. ಆದರೆ ಈಗ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದೆ. ಈ ಎಲ್ಲ ನಾಯಕರು ತಮ್ಮ ಟೋನ್ ಅನ್ನು ಬದಲಾಯಿಸಿಕೊಂಡಿದ್ದಾರೆ. ಒಮ್ಮೆ ಭಾರತ ಕ್ವಾಡ್ ಅನ್ನು ಕೊಲ್ಲುತ್ತಿದೆ ಎಂಬ ಪ್ರಚಾರ ಮಾಡಿದ ಯುಎಸ್ ನಾಯಕರೇ ಈಗ ಕ್ವಾಡ್ಗೆ ಬೆಂಬಲ ವ್ಯಕ್ತಪಡಿಸುತ್ತಿದ್ದಾರೆ. ಟ್ರಂಪ್ ಸ್ವತಃ ಭಾರತದ ಕ್ವಾಡ್ ಅನ್ನು ಕೊಲ್ಲುತ್ತಿಲ್ಲ, ಬದಲಾಗಿ ಆತನೇ ತನ್ನ ನೀತಿಗಳಿಂದ ಹಾನಿ ಮಾಡುತ್ತಿದ್ದಾನೆ ಎಂಬ ವಾಸ್ತವಿಕತೆ ಹೊರಬಂದಿದೆ. ಇತ್ತೀಚೆಗೆ ಯುಎಸ್ನಿಂದ ಭಾರತಕ್ಕೆ ಅಂಬಾಸಿಡರ್ ಆಗಲಿರುವ Sergio Gaur ಹೇಳಿದ್ದಾರೆ, ಡೊನಾಲ್ಡ್ ಟ್ರಂಪ್ ಖಚಿತವಾಗಿ ಭಾರತಕ್ಕೆ ಭೇಟಿ ನೀಡಿ ಕ್ವಾಡ್ ಲೀಡರ್ಸ್ ಸಮ್ಮಿಟ್ನಲ್ಲಿ ಭಾಗವಹಿಸಲಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೊಂದಿಗೆ ಕೂಡ ಮಾತುಕತೆ ನಡೆಸಲಿದ್ದಾರೆ. ಇದು ಒಂದು ರೀತಿಯ ಅಮೆರಿಕ ಭಾರತದ ಮುಂದೆ ಮಣಿದಂತೆ ಆಗಿದೆ. ಯುಎಸ್ ಎಷ್ಟು ಪ್ರಯತ್ನ ಮಾಡಿದರೂ ಭಾರತ ರಷ್ಯಾದ ಎಣ್ಣೆ ಖರೀದಿ ನಿಲ್ಲಿಸಲಿಲ್ಲ. ಶಾಂಘೈ ಸಹಕಾರ ಸಂಘ SCO ಸಮಾವೇಶದಲ್ಲಿ ಭಾರತದ ಪಾತ್ರ ಅಮೆರಿಕಾಗೆ ಮತ್ತಷ್ಟು ಸ್ಪಷ್ಟವಾಯಿತು. ಭಾರತವೇ ಇಡೀ ಇಂಡೋ ಪೆಸಿಫಿಕ್ ತಂತ್ರದ ಕೇಂದ್ರಬಿಂದುವಾಗಿದೆ. ಟ್ರಂಪ್ ಈಗ ಮೋದಿಯವರನ್ನು my dear friend ಎಂದು ಕರೆದಿದ್ದಾರೆ. ಇವತ್ತೇ ಒಂದು ಮಾತು, ನಾಳೆ ಮತ್ತೊಂದು ಮಾತು ಹೇಳುವವರಾದರೂ ಅವರ ಸ್ಟೇಟ್ಮೆಂಟ್ ಬದಲಾಗಿದೆ. ಹಾಗಾಗಿ ಮಾರ್ಕೋ ರೂಬಿಯೋ, ಅಮೆರಿಕ ವಾಣಿಜ್ಯ ಸಚಿವೆ ಮುಂತಾದವರು ತಮ್ಮ ತಮ್ಮ ಹೇಳಿಕೆಗಳನ್ನು ತಕ್ಷಣ ಬದಲಾಯಿಸುವಂತಾಯಿತು. ಮಾರ್ಕೋ ರೂಬಿಯೋ ಹೀಗೆ ಹೇಳುತ್ತಿದ್ದಾರೆ, 21ನೇ ಶತಮಾನದ ಕತೆ ಇಂಡೋ ಪೆಸಿಫಿಕ್ ಪ್ರದೇಶದಲ್ಲೇ ಬರೆಯಲಾಗುತ್ತದೆ.
ಮತ್ತು ಅದರ ಹೃದಯ ಭಾರತವೇ ಆಗಿದೆ. ಅದೇ ರೀತಿ ವಾಣಿಜ್ಯ ಸಚಿವೆ ತಮ್ಮ ಗರಿಷ್ಠ ಧೋರಣೆಯಿಂದ ಇಳಿದುಕೊಂಡು ಈಗ ಭಾರತದೊಂದಿಗೆ ಸಮಸ್ಯೆಗಳನ್ನು ಪರಿಹರಿಸಬೇಕು ಎಂಬ ಮನೋಭಾವಕ್ಕೆ ಬಂದಿದ್ದಾರೆ. ಅಂದರೆ ಕಾಲ ಬದಲಾಗಿದೆ, ಜಜ್ಜಾತ್ ಬದಲಾಗಿದೆ ಮತ್ತು ಅಮೆರಿಕದ ಹಾಲಾತ್ ಕೂಡ ಬದಲಾಗಿದೆ. ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ, ಭಾರತ ತನ್ನ ನಿಲುವಿನಿಂದ ಹಿಂದೆ ಸರಿಯದೇ ಇದ್ದ ಕಾರಣ ಅಮೆರಿಕಕ್ಕೆ ಮಣಿದುಕೊಳ್ಳಬೇಕಾದ ಪರಿಸ್ಥಿತಿ ಬಂದಿದೆ. ಪ್ರೇಕ್ಷಕರೇ, ನಿಮಗೆ ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.